ನಮಸ್ಕಾರ. ಒಂಬತ್ತನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದ L B A ಪ್ರಶ್ನೋತ್ತರಗಳನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಪಾಠ ಆಧಾರಿತ ಮೌಲ್ಯಾಂಕನ ಅಥವಾ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಅಧ್ಯಾಯ ಹದಿನೇಳು ಇರುವಂತದ್ದು ಅಹೋಮ ರಾಜಮನೆತನ, ಮೊಘಲರು ಮತ್ತು ಮರಾಠರು. ಈ ಒಂದು ಅಧ್ಯಾಯಕ್ಕೆ ಸಂಬಂಧಿಸಿದಂತೆ L B A ದಲ್ಲಿ ಕೇಳಿರುವಂತಹ ಪ್ರಶ್ನೆಗಳು, ಅವುಗಳಿಗೆ ಸಂಬಂಧಿಸಿರುವಂತಹ ಮಾದರಿ ಉತ್ತರಗಳನ್ನ ಇಲ್ಲಿ ಡಿಸ್ಕಷನ್ ಮಾಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋವನ್ನು ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಅಧ್ಯಾಯ ಹದಿನೇಳು ಅಹೋಮ ರಾಜಮನೆತನ, ಮೊಘಲರು ಮತ್ತು ಮರಾಠರು ಅಧ್ಯಾಯ ಆಗಿರುವಂತದ್ದು. ಇಲ್ಲಿ ಮೊದಲ ವಿಭಾಗದಲ್ಲಿ ಈ ಕೆಳಗಿನ ಪ್ರತಿಯೊಂದು ಪ್ರಶ್ನೆಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ, ಸರಿಯಾದ ಉತ್ತರವನ್ನ ಬರೆಯಿರಿ ಅಂತ ಹೇಳಿ ಕೇಳಿರುವಂತದ್ದು. ಎಂ ಸಿ ಕ್ಯೂ ಪ್ರಶ್ನೆಗಳು ಇರುವಂತದ್ದಾಗಿದೆ. ಮೊದಲನೇ ಪ್ರಶ್ನೆ, ಅಹೋಮ ರಾಜವಂಶದ ಸ್ಥಾಪಕ ಕೇಳಿರುವಂತದ್ದು. ಯಾರು ಈ ಒಂದು ರಾಜವಂಶದ ಸ್ಥಾಪಕ ಅನ್ನೋದನ್ನ ಉತ್ತರಿಸಬೇಕಾಗಿರುವಂತದ್ದು. ಇಲ್ಲಿ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿರುವಂತದ್ದಾಗಿದೆ. ಇದರಲ್ಲಿ ಯಾವ್ದು ಸರಿಯಾಗಿರುವಂತಹ ಉತ್ತರ ಇರುತ್ತೆ ಅದನ್ನ ಉತ್ತರಿಸಬೇಕಾಗಿರುವಂತದ್ದು. ನಾವು ನೇರವಾಗಿ ಉತ್ತರವನ್ನು ಮಾತ್ರ ಇಲ್ಲಿ ಡಿಸ್ಕಷನ್ ಮಾಡ್ಕೊಂಡು ಬರೋಣ. ಅಹೋಮ ರಾಜವಂಶದ ಸ್ಥಾಪಕ ಸುಕಪ ಆಗಿರುವಂತದ್ದು ಆಗಿದೆ. ಇನ್ನು ಎರಡನೇ ಪ್ರಶ್ನೆ, ದಿನ್ ಇ ಇಲಾಯಿ ಎಂಬ ಹೊಸ ಧರ್ಮವನ್ನು ಸ್ಥಾಪಿಸಿದ ಮೊಘಲ್ ಚಕ್ರವರ್ತಿ ಕೇಳಿರುವಂತದ್ದು. ಯಾರು ಅಂತ ಹೇಳಂದಾಗ ಅಕ್ಬರ್ ದಿನ್ ಇ ಇಲಾಯಿ ಎಂಬ ಹೊಸ ಧರ್ಮವನ್ನು ಸ್ಥಾಪಿಸಿರುವಂತಹ ಮೊಘಲ್ ಚಕ್ರವರ್ತಿ ಆಗಿರುವಂತದ್ದು. ಇನ್ನು ಮೂರನೇ ಪ್ರಶ್ನೆ, ದೆಹಲಿಯ ಐತಿಹಾಸಿಕ ಕೆಂಪು ಕೋಟೆಯನ್ನು ನಿರ್ಮಿಸಿದ ಮೊಘಲ್ ಅರಸ ಕೇಳಿರುವಂತದ್ದು. ಮೊಘಲ್ ಅರಸ ಇರುವಂತದ್ದು ಶಹಜಾನ್, ದೆಹಲಿಯ ಕೆಂಪು ಕೋಟೆಯನ್ನು ನಿರ್ಮಿಸಿರುವಂತಹ ಅರಸ ಆಗಿರುವಂತದ್ದು. ಇನ್ನು ನಾಲ್ಕನೇ ಪ್ರಶ್ನೆ, ಶಿವಾಜಿ ಮತ್ತು ಜೈಸಿಂಗ್ ನಡುವೆ ಏರ್ಪಟ್ಟ ಒಪ್ಪಂದ ಕೇಳಿರುವಂತದ್ದು. ಯಾವ ಒಪ್ಪಂದ ಅಂದಾಗ ಪುರಂದರಗಡ ಒಪ್ಪಂದ ಆಗಿರುವಂತದ್ದು ಆಗಿದೆ. ಇನ್ನು ಐದನೇ ಪ್ರಶ್ನೆ, ಅಹೋಮ ಸಾಮ್ರಾಜ್ಯದ ಕೀರ್ತಿಯನ್ನು ಹೆಚ್ಚಿಸಿದ ಸೇನಾಪತಿ ಕೇಳಿರುವಂತದ್ದು ಲಚಿತ್ ಆ ಬೋರ್ಫುಕನ್ ಅನ್ನೋರು ಅಹೋಮ ರಾಜವಂಶದ ಕೀರ್ತಿಯನ್ನು ಹೆಚ್ಚಿಸಿರುವಂತಹ ಸೇನಾಪತಿಯಾಗಿರುವಂತದ್ದು. ಆರನೇ ಪ್ರಶ್ನೆ, ಮೊದಲ ಪಾಣಿಪತ್ ಕದನ ನಡೆದ ವರ್ಷ ಕೇಳಿರುವಂತದ್ದು ಸಾವಿರದ ಐದುನೂರ ಇಪ್ಪತ್ತಾರು ಮೊದಲ ಪಾಣಿಪತ್ ಕದನ ನಡೆದ ವರ್ಷ ಆಗಿರುವಂತದ್ದು. ಇನ್ನು ಏಳನೇ ಪ್ರಶ್ನೆ, ಹಳದಿಘಾಟ್ ಕದನದಲ್ಲಿ ಅಕ್ಬರ್ನಿಂದ ಸೋಲಲ್ಪಟ್ಟ ಅರಸ ಕೇಳಿರುವಂತದ್ದು ರಾಣಾ ಪ್ರತಾಪ್ ಆಗಿರುವಂತದ್ದು. ಎಂಟನೇ ಪ್ರಶ್ನೆ, ಫತೇಪುರ್ ಸಿಕ್ರಿಯಲ್ಲಿ ಪಂಚಮಹಲ್ ನಿರ್ಮಿಸಿದವರು ಕೇಳಿರುವಂತದ್ದು ಅಕ್ಬರ್ ಪಂಚಮಹಲ್ ನಿರ್ಮಿಸಿರುವಂತದ್ದು ಆಗಿದೆ. ಇನ್ನು ಎರಡನೇ ವಿಭಾಗದಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ ಅಂತ ಹೇಳಿ ಕೇಳಿರುವಂತದ್ದು. ಒಂಬತ್ತನೇ ಪ್ರಶ್ನೆ, ದಾಮ್ ಮತ್ತು ರೂಪಾಯಿ ಎಂಬ ನಾಣ್ಯವನ್ನು ಚಲಾವಣೆಗೆ ತಂದ ಅರಸ ಯಾರು ಅಂತ ಕೇಳಿರುವಂತದ್ದು ಶೇರ್ ಶಾ ದಾಮ್ ಮತ್ತು ರೂಪಾಯಿ ಅನ್ನೋ ನಾಣ್ಯವನ್ನ ಚಲಾವಣೆಗೆ ತಂದಿರುವಂತ ಅರಸ ಆಗಿರುವಂತದ್ದು. ಇನ್ನು ಹತ್ತನೇ ಪ್ರಶ್ನೆ, ಬಾಬರ್ ಯಾವ ಯುದ್ಧದಲ್ಲಿ ಇಬ್ರಾಹಿಂ ಲೋಧಿಯನ್ನು ಸೋಲಿಸಿ ಭಾರತದಲ್ಲಿ ಮೊಘಲ್ ಅಧಿಕಾರವನ್ನು ಸ್ಥಾಪಿಸಿದನು ಅಂತ ಹೇಳಿ ಕೇಳಿರುವಂತದ್ದು. ಪಾಣಿಪತ್ ಯುದ್ಧ, ಮೊದಲನೇ ಪಾಣಿಪತ್ ಯುದ್ಧದಲ್ಲಿ ಆಗಿರುವಂತದ್ದು. ಇನ್ನು ಹನ್ನೊಂದನೇ ಪ್ರಶ್ನೆ, ಅಹೋಮ ರಾಜವಂಶದ ಪ್ರಮುಖ ರಾಜರನ್ನು ಹೆಸರಿಸಿ ಅಂತ ಹೇಳಿ ಕೇಳಿರುವಂತದ್ದು. ಪ್ರಮುಖ ರಾಜರು ಅಂತ ಹೇಳಿದಾಗ ಜಯಧ್ವಜ ಸಿಂಹ, ಚಕ್ರಧ್ವಜ ಸಿಂಹ, ಉದಯಾದಿತ್ಯ ಸಿಂಹ.
ಇನ್ನು ಹನ್ನೆರಡನೇ ಪ್ರಶ್ನೆ, ಶಿವಾಜಿಯ ಪಟ್ಟಾಭಿಷೇಕ ಸಮಾರಂಭ ಯಾವ ವರ್ಷದಲ್ಲಿ ನಡೆಯಿತು ಅಂತ ಕೇಳಿರುವಂತದ್ದು ಸಾವಿರದ ಆರುನೂರ ಎಪ್ಪತ್ನಾಲ್ಕರಲ್ಲಿ ನಡೆದಿರುವಂತದ್ದು. ಇನ್ನು ಹದಿಮೂರನೇ ಪ್ರಶ್ನೆ, ಕುದುರೆಗಳಿಗೆ ಮುದ್ರೆ ಹಾಕಲು ಅಕ್ಬರ್ ಆರಂಭಿಸಿದ ಪ್ರತ್ಯೇಕ ಇಲಾಖೆ ಯಾವುದು ಅಂತ ಹೇಳಿ ಕೇಳಿರುವಂತದ್ದು ದಾಗ್ ಮಹಲಿ ಅನ್ನುವಂಥದ್ದು ಪ್ರತ್ಯೇಕ ಇಲಾಖೆ ಆಗಿರುವಂತದ್ದು. ಇನ್ನು ಹದಿನಾಲ್ಕನೇ ಪ್ರಶ್ನೆ, ಅಕ್ಬರ್ನ ಕಾಲದ ಪ್ರಸಿದ್ಧ ಭೂಕಂದಾಯ ಮಂತ್ರಿ ಯಾರು ಅಂತ ಕೇಳಿರುವಂತದ್ದು ತೋದರಮಲ್ಲ ಭೂಕಂದಾಯ ಮಂತ್ರಿ ಆಗಿರುವುದು. ಇನ್ನು ಹದಿನೈದನೇ ಪ್ರಶ್ನೆ, ಮರಾಠರ ಕಾಲದಲ್ಲಿ ಸಂಗ್ರಹಿಸಲಾಗುತ್ತಿದ್ದ ಪ್ರಸಿದ್ಧ ಭೂಕಂದಾಯಗಳನ್ನು ಹೆಸರಿಸಿ ಅಂತ ಕೇಳಿರು ಚೌತ್ ಮತ್ತು ಸರ್ದೇಶ್ಮುಖಿ. ಇನ್ನು ಹದಿನಾರನೇ ಪ್ರಶ್ನೆ, ಅಹೋಮ ರಾಜಮನೆತನದ ರಾಜಧಾನಿ ಯಾವುದು ಅಂತ ಕೇಳಿರುವಂತದ್ದು ಚೆರಾಯ್ಡಾಯ್ ಅನ್ನುವಂಥದ್ದು ಅಹೋಮ ರಾಜಮನೆತನದ ರಾಜಧಾನಿ ಆಗಿರುವಂಥದ್ದು. ಇನ್ನು ಮೂರನೇ ವಿಭಾಗದಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡರಿಂದ ನಾಲ್ಕು ವಾಕ್ಯಗಳಲ್ಲಿ ಅಥವಾ ಅಂಶಗಳಲ್ಲಿ ಉತ್ತರಿಸಿ ಅಂತ ಕೇಳಿರುವಂತದ್ದು. ಹದಿನೇಳನೇ ಪ್ರಶ್ನೆ ಇರುವಂತದ್ದು, ಶಹಜಾನ್ ಅವಧಿಯನ್ನು ಮೊಘಲ ಕಲೆ ಮತ್ತು ವಾಸ್ತುಶಿಲ್ಪದ ಸುವರ್ಣ ಯುಗ ಎಂದು ಕರೆಯಲಾಗುತ್ತದೆ, ಈ ಹೇಳಿಕೆಯನ್ನು ಸಮರ್ಥಿಸಿ ಅಂತ ಹೇಳಿ ಕೇಳಿರುವಂತದ್ದು. ಮಾಣಿಕ್ಯ ಲೇಪಿತ ಮಯೂರ ಸಿಂಹಾಸನವನ್ನು ನಿರ್ಮಿಸಿದರು. ಆಗ್ರಾದಲ್ಲಿ ಪ್ರಸಿದ್ಧ ತಾಜ್ ಮಹಲ್ ಅನ್ನು ನಿರ್ಮಿಸಿದರು. ದೆಹಲಿಯಲ್ಲಿರುವ ಕೆಂಪು ಕೋಟೆ ನಿರ್ಮಿಸಿದರು. ಆದ್ದರಿಂದ ಅವನ ಅವಧಿಯನ್ನು ಮೊಘಲ್ ಕಲೆ ಮತ್ತು ವಾಸ್ತುಶಿಲ್ಪದ ಸುವರ್ಣ ಯುಗ ಎಂದು ಕರೆಯಲಾಗುತ್ತದೆ. ಇನ್ನು ಹದಿನೆಂಟನೇ ಪ್ರಶ್ನೆ, ಚಿತ್ರಕಲೆಯಲ್ಲಿ ಮೊಘಲರ ಸಾಧನೆ ಏನು ಅಂತ ಹೇಳಿ ಕೇಳಿರುವಂತದ್ದು. ಹುಮಾಯೂನ್ ಅವಧಿಯಲ್ಲಿ ಚಿತ್ರಕಲೆ ವಿಕಸನಗೊಂಡಿತು. ಮೀರ್ ಸೈಯದ್ ಅಲಿ ಮತ್ತು ಪರ್ಷಿಯಾದ ಅಬ್ದುಲ್ ಸಮದ್ ಅವರ ಸಹಾಯದಿಂದ ವಿವಿಧ ವರ್ಣಚಿತ್ರಗಳನ್ನು ರಚಿಸಲಾಯಿತು. ಅಕ್ಬರ್ನ ಆಸ್ಥಾನದಲ್ಲಿದ್ದ ಹದಿನೇಳು ಕಲಾವಿದರಲ್ಲಿ ಹದಿಮೂರು ಕಲಾವಿದರು ಹಿಂದೂಗಳಾಗಿದ್ದರು. ಅವರಲ್ಲಿ ಪ್ರಸಿದ್ಧರಾದವರು ದಶವಂತ, ಬಸವಣ್ಣ, ಶಾಲ್, ಲಾಲಾ ಮತ್ತು ಮುಕುಂದ. ಜಹಾಂಗೀರ್ ಆಸ್ಥಾನದಲ್ಲಿ ಉಸ್ತಾದ್ ಮನ್ಸೂರ್ ಮತ್ತು ಅಬ್ದುಲ್ ಹಸನ್ ಉಪಸ್ಥಿತರಿದ್ದರು. ಈ ಕಲಾವಿದರು ಮುಖ್ಯವಾಗಿ ಮೊಘಲ್ ರಾಜರ ಮತ್ತು ಅವರ ರಾಣಿಯರ ಬೃಹತ್ ವರ್ಣಚಿತ್ರಗಳನ್ನು ರಚಿಸಿದರು. ಇನ್ನು ಹತ್ತೊಂಬತ್ತನೇ ಪ್ರಶ್ನೆ, ಶಿವಾಜಿಯ ಕಂದಾಯ ವ್ಯವಸ್ಥೆಯನ್ನು ವಿವರಿಸಿ ಅಂತ ಕೇಳಿರುವುದು. ಶಿವಾಜಿಯ ಕಂದಾಯ ಸಂಗ್ರಹ ವ್ಯವಸ್ಥೆಯು ರೈತವಾರಿ ವ್ಯವಸ್ಥೆಯಾಗಿದ್ದು ರೈತರಿಗೆ ಅನುಕೂಲಕರವಾಗಿತ್ತು. ಜಹಾಂಗೀರ್ ಕಂದಾಯ ವ್ಯವಸ್ಥೆಯನ್ನು ರದ್ದುಗೊಳಿಸಲಾಯಿತು. ತೆರಿಗೆಯನ್ನು ಹಣ ಅಥವಾ ವಸ್ತುಗಳ ರೂಪದಲ್ಲಿ ಸಂಗ್ರಹಿಸಲಾಯಿತು. ಭೂ ತೆರಿಗೆಯ ಚೌತ್ ಮತ್ತು ಸರ್ದೇಶ್ಮುಖಿ ವಿಧದ ಭೂ ತೆರಿಗೆಗಳು ಜಾರಿಯಲ್ಲಿತ್ತು. ಇನ್ನು ಇಪ್ಪತ್ತನೇ ಪ್ರಶ್ನೆ, ಸಾಹಿತ್ಯಕ್ಕೆ ಮೊಘಲರ ಕೊಡುಗೆಯನ್ನು ತಿಳಿಸಿ ಅಂತ ಕೇಳಿದ್ರು. ಮೊಘಲ್ ಕಾಲದಲ್ಲಿ ಪರ್ಷಿಯನ್, ಅರಬಿಕ್, ಟರ್ಕಿಶ್, ಹಿಂದಿ ಮತ್ತು ಸಂಸ್ಕೃತ ಭಾಷೆಗಳಲ್ಲಿ ಅನೇಕ ಪುಸ್ತಕಗಳನ್ನು ಬರೆಯಲಾಯಿತು. ಬಾಬರ್ ಮತ್ತು ಜಹಾಂಗೀರ್ ವಿದ್ವಾಂಸರಾಗಿದ್ದರು. ಅವರು ತಮ್ಮ ಆತ್ಮಚರಿತ್ರೆಗಳನ್ನು ಬಾಬರ್ ನಾಮ ಮತ್ತು ತುಜ್ಕಿ ಎ ಜಹಾಂಗೀರ್ ಬರೆದರು. ಅಕ್ಬರ್ನ ಆಸ್ಥಾನದಲ್ಲಿ ಅಬುಲ್ ಫಜಲ್ ಪರ್ಷಿಯನ್ ಭಾಷೆಯಲ್ಲಿ ಐನ್ ಎ ಅಕ್ಬರಿ ಮತ್ತು ಅಕ್ಬರ್ ನಾಮ ಬರೆದರು. ಬದೌನಿ ರಾಮಾಯಣವನ್ನು, ಫೈಜಿ ಗಣಿತ ಕೃತಿ ಲೀಲಾವತಿಯನ್ನು ಪರ್ಷಿಯನ್ ಭಾಷೆಗೆ ಅನುವಾದಿಸಿದರು. ತುಳಸಿದಾಸರಿಂದ ರಾಮಚರಿತ ಮಾನಸ, ಸೂರದಾಸರಿಂದ ಸುರ್ಸಾಗರ್ ಮುಂತಾದ ಮಹಾನ್ ಕೃತಿಗಳನ್ನು ಬರೆಯಲಾಗಿದೆ.
ಇನ್ನು ಇಪ್ಪತ್ತೊಂದನೇ ಪ್ರಶ್ನೆ, ಮೊಘಲರ ಅರಸರನ್ನು ಅನುಕ್ರಮವಾಗಿ ಹೆಸರಿಸಿ ಅಂತ ಕೇಳಿರುವಂತದ್ದು. ಬಾಬರ್, ಹುಮಾಯೂನ್, ಅಕ್ಬರ್, ಜಹಾಂಗೀರ್, ಶಹಜಹಾನ್, ಔರಂಗಜೇಬ್. ಇನ್ನು ಇಪ್ಪತ್ತೆರಡನೇ ಪ್ರಶ್ನೆ, ಮರಾಠ ಒಕ್ಕೂಟದಲ್ಲಿದ್ದ ನಾಯಕರುಗಳನ್ನು ಹೆಸರಿಸಿ. ಗ್ವಾಲಿಯರ್ನ ಸಿಂಧಿಯಾ, ಇಂದೋರಿನ ಹೋಳ್ಕರ್, ನಾಗ್ಪುರದ ಭೋಸ್ಲೆ, ಬರೋಡಾದ ಗಾಯಕ್ವಾಡ್. ಇನ್ನು ನಾಲ್ಕನೇ ವಿಭಾಗದಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಆರು ವಾಕ್ಯಗಳಲ್ಲಿ ಅಥವಾ ಅಂಶಗಳಲ್ಲಿ ಉತ್ತರಿಸಿ ಅಂತ ಹೇಳಿ ಕೇಳಿರುವಂತದ್ದು. ಇಪ್ಪತ್ಮೂರನೇ ಪ್ರಶ್ನೆ, ಶೇರ್ಷಾನ ಆಡಳಿತ ಪದ್ಧತಿಯೊಂದಿಗೆ ಇಂದಿನ ಆಡಳಿತ ವ್ಯವಸ್ಥೆಯನ್ನು ಹೋಲಿಸಿ ನಿಮ್ಮ ಅಭಿಪ್ರಾಯವನ್ನು ಬರೆಯಿರಿ ಅಂತ ಹೇಳಿ ಕೇಳಿರುವಂತದ್ದು. ಇಲ್ಲಿ ನಿಮ್ಮದೇ ರೀತಿಯಲ್ಲೂ ಸಹ ಉತ್ತರಿಸಿಕೊಂಡು ಬರಬಹುದಾಗಿರುವಂತದ್ದು. ಇಲ್ಲಿರುವಂತಹ ಅಂಶಗಳನ್ನು ಗಮನಿಸಿ. ಸೈನ್ಯವನ್ನು ವಿವಿಧ ಪಡೆಗಳಾಗಿ ವಿಂಗಡಿಸಲಾಯಿತು. ಶೇರ್ಷಾ ಸ್ವತಃ ಸೈನ್ಯದ ಘಟನೆ, ಶಸ್ತ್ರಾಸ್ತ್ರ ಮತ್ತು ಮದ್ದುಗುಂಡುಗಳು ಮತ್ತು ಸೈನಿಕರ ಶಿಸ್ತಿನ ಬಗ್ಗೆ ಗಮನ ಹರಿಸಿದರು. ಕನೋಜ್ ಮತ್ತು ಪಾಟ್ನಾದಲ್ಲಿ ಹೊಸ ಕೋಟೆಗಳನ್ನು ನಿರ್ಮಿಸಿದರು. ಭೂಮಿಯನ್ನು ಫಲವತ್ತತೆಯ ಆಧಾರದ ಮೇಲೆ ವರ್ಗೀಕರಿಸಲಾಗಿತ್ತು. ರೈತರು ಸರ್ಕಾರಕ್ಕೆ ಭೂ ತೆರಿಗೆಯಾಗಿ ನೀಡುತ್ತಿದ್ದರು. ಸುಲ್ತಾನನು ರಾಜ್ಯದಲ್ಲಿ ಅತ್ಯುನ್ನತ ನ್ಯಾಯ ನ್ಯಾಯಾಧೀಶನಾಗಿದ್ದನು. ಅವರು ಪ್ರತಿ ಬುಧವಾರ ಸಂಜೆ ತಮ್ಮ ಆಸ್ಥಾನದಲ್ಲಿ ದರ್ಬಾರ್ ನಡೆಸುತ್ತಿದ್ದರು. ಶೇರ್ಷಾ ದಾಮ್ ಎಂಬ ಕರೆಯಲ್ಪಡುವ ಹೊಸ ಬೆಳ್ಳಿ ನಾಣ್ಯವನ್ನು ಚಲಾವಣೆಗೆ ತಂದರು. ಈ ನಾಣ್ಯವು ನೂರ ಎಂಬತ್ತು ಗುಲ್ಗುಂಜಿ ತೂಕವನ್ನು ಹೊಂದಿತ್ತು. ಇನ್ನು ಇಪ್ಪತ್ನಾಲ್ಕನೇ ಪ್ರಶ್ನೆ, ಒಂದನೇ ಬಾಜಿರಾವ್ನ ಸಾಧನೆಗಳನ್ನು ವಿವರಿಸಿ. ಬಾಲಾಜಿ ವಿಶ್ವನಾಥ್ ಅವರ ಮರಣದ ನಂತರ ಸಿಂಹಾಸನವೇರಿದನು. ಅವನು ಅಪ್ರತಿಮ ಯೋಧನಾಗಿದ್ದನು. ಉತ್ತರ ಭಾರತದಲ್ಲಿ ಮರಾಠ ರಾಜ್ಯವನ್ನು ವಿಸ್ತರಿಸುವ ಉದ್ದೇಶ ಹೊಂದಿದ್ದನು. ಅವನು ಕರ್ನಾಟಕದ ಚಿತ್ರದುರ್ಗ ಮತ್ತು ಶ್ರೀರಂಗಪಟ್ಟಣವನ್ನು ಆಕ್ರಮಿಸಿದನು. ದೆಹಲಿಯ ಕಡೆಗೆ ದಂಡಯಾತ್ರೆ ಮಾಡಲು ಪ್ರಯತ್ನಿಸಿದನು. ಆದರೆ ಭೂಪಾಲ್ ಬಳಿ ನಡೆದ ಯುದ್ಧದಲ್ಲಿ ಅವನು ಮರಾಠರಿಗೆ ಸೋತನು. ಪೋರ್ಚುಗೀಸರಿಂದ ಸಾಲ್ಸೆಟ್ ಮತ್ತು ಬೆಸ್ಸಿನ್ ಪ್ರದೇಶವನ್ನು ಮತ್ತು ಸಿದ್ದಿಗಳಿಂದ ಜಂಜೀರಾವನ್ನು ವಶಪಡಿಸಿಕೊಂಡನು. ಪುಣೆ ಅವನ ಆಡಳಿತ ಕೇಂದ್ರವಾಯಿತು. ಮರಾಠ ಸಾಮ್ರಾಜ್ಯದ ವೈಭವವನ್ನು ಪುನಃ ಸ್ಥಾಪಿಸಿದ್ದರಿಂದ ಅವರನ್ನು ಎರಡನೇ ಶಿವಾಜಿ ಎಂದು ಕರೆಯಲಾಯಿತು. ಇನ್ನು ಇಪ್ಪತ್ತೈದನೇ ಪ್ರಶ್ನೆ, ಮೊಘಲರ ವಾಸ್ತುಶಿಲ್ಪದ ಪ್ರಮುಖ ನಿರ್ಮಾಣಗಳಾವುವು ಅಂತ ಕೇಳಿರುವಂತ. ಇವರು ನಿರ್ಮಿಸಿದ ಭವ್ಯವಾದ ಸ್ಮಾರಕಗಳು ಫತೇಪುರ್ ಸಿಕ್ರಿ, ಆಗ್ರಾ ಮತ್ತು ದೆಹಲಿಗಳಲ್ಲಿವೆ. ಶಹಜಹಾನ್ನನು ಆಗ್ರಾದಲ್ಲಿ ಅಕ್ಬರಿ ಮಹಲ್, ತಾಜ್ ಮಹಲ್, ಜಹಂಗೀರ್ ಮಹಲ್ ಮತ್ತು ಕೋಟೆಯನ್ನು ನಿರ್ಮಿಸಿದನು. ಲಾಹೋರ್ ಮತ್ತು ಅಲಹಾಬಾದ್ಗಳಲ್ಲಿ ಆಗ್ರಾದ ಮಾದರಿ ಕೋಟೆಗಳನ್ನು ನಿರ್ಮಿಸಿದನು. ಕೆಂಪು ಕೋಟೆಯನ್ನು ನಿರ್ಮಿಸಿ ಅದರಲ್ಲಿ ಕೆಂಪು ಕೋಟೆ, ದಿವಾನ್ ಇ ಖಾಸ್, ರಂಗ್ ಮಹಲ್, ಮಮ್ತಾಜ್ ಮಹಲ್, ಮೋತಿ ಮಸೀದ್, ನಕ್ಕರ್ ಖಾನ್, ಖಾಸ್ ಮಹಲ್ ಮುಂತಾದ ಕಟ್ಟಡಗಳನ್ನು ನಿರ್ಮಿಸಲಾಯಿತು. ಇವುಗಳಲ್ಲದೆ ದೇಶದ ಅತ್ಯಂತ ದೊಡ್ಡದಾದ ಜಾಮಿಯಾ ಮಸೀದಿಯು ಸಹ ಶಹಜಹಾನ್ನ ಕಾಲದಲ್ಲಿ ದೆಹಲಿಯಲ್ಲಿ ನಿರ್ಮಾಣಗೊಂಡಿತು. ಅಕ್ಬರ್ನ ಕಾಲದಲ್ಲಿ ದೌಲತ್ ಖಾನ್, ಖ್ವಾಜಾ ಬಾಗ್, ದಫ್ತರ್ ಖಾನಾ, ಇಬಾದತ್ ಖಾನಾ, ಮಕ್ತಬ್ ಖಾನಾ, ಜೋಧಾಬಾಯಿ ಅರಮನೆ, ಪಂಚ್ ಮಹಲ್, ಬೀರ್ಬಲ್ ಮಾನೆ ನಿರ್ಮಾಣವಾದವು.
ಇನ್ನು ಐದನೇ ವಿಭಾಗದಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಅಥವಾ ಅಂಶಗಳಲ್ಲಿ ಉತ್ತರಿಸಿರಿ ಅಂತ ಕೇಳಿರುವಂತದ್ದಾಗಿದೆ. ಇಪ್ಪತ್ತಾರನೇ ಪ್ರಶ್ನೆ, ಮರಾಠ ಸಾಮ್ರಾಜ್ಯದ ಸ್ಥಾಪನೆಯು ಭಾರತೀಯ ಇತಿಹಾಸದಲ್ಲಿ ಹೊಸ ಅಧ್ಯಾಯವನ್ನು ತೆರೆಯಿತು, ಈ ಹೇಳಿಕೆಯನ್ನು ಸಮರ್ಥಿಸಿ ಅಂತ ಕೇಳಿರುವುದು. ಮರಾಠರು ರಾಷ್ಟ್ರದ ಸಮಗ್ರತೆಯನ್ನು ರಕ್ಷಿಸಲು ಮತ್ತು ಬಾಹ್ಯ ಆಕ್ರಮಣದಿಂದ ಅದನ್ನು ರಕ್ಷಿಸಲು ಮೊಘಲರೊಂದಿಗೆ ಹೋರಾಡಿದರು. ಶಿವಾಜಿ ಉತ್ತಮ ಆಡಳಿತವನ್ನು ನೀಡುವಲ್ಲಿ ಯಶಸ್ವಿಯಾದರು. ಪ್ರಸಿದ್ಧ ಸಂತರ ಬೋಧನೆಗಳು ಮರಾಠ ಸಾಮ್ರಾಜ್ಯದ ಸ್ಥಾಪನೆಯ ಮೇಲೆ ಪ್ರಭಾವ ಬೀರಿದವು. ಜೀಜಾಬಾಯಿ ಮಗನಲ್ಲಿ ಧಾರ್ಮಿಕ ಉತ್ಸಾಹ, ನೇರತೆ, ಪ್ರಾಮಾಣಿಕತೆ ಮತ್ತು ಪ್ರಾಮಾಣಿಕತೆಯನ್ನು ಬೆಳೆಸಿದರು. ದಾದಾಜಿ ಕೊಂಡದೇವ ಶಿವಾಜಿಗೆ ಸಶಸ್ತ್ರ ಯುದ್ಧ ಮತ್ತು ಶಾಸ್ತ್ರಗಳ ತರಬೇತಿ ನೀಡಿದರು. ಶಿವಾಜಿ ಪುಣೆಯನ್ನು ತನ್ನ ಕೇಂದ್ರವನ್ನಾಗಿ ಮಾಡಿಕೊಂಡನು. ಸ್ಥಳೀಯ ಮಾವಳ ಯುವಕರ ಸೈನ್ಯವನ್ನು ಒಟ್ಟುಗೂಡಿಸಿ ಅವರಿಗೆ ಗೆರಿಲ್ಲಾ ಯುದ್ಧದಲ್ಲಿ ತರಬೇತಿ ನೀಡಿದನು. ಶಿವಾಜಿ ವಿಜಯಪುರ ಸುಲ್ತಾನ್ನಿಂದ ತೋರಣಕೋಟೆ, ಪುರಂದರಗಡ ಕೋಟೆ, ಚಕ್ಕನಕೋಟೆ, ಸಿಂಹಗಡ ಮತ್ತು ಜಾವಳಿ ಕೋಟೆಯನ್ನು ವಶಪಡಿಸಿಕೊಂಡನು. ತೋರಣಕೋಟೆಯ ಬಳಿಯ ಹೊಸಕೋಟೆಯನ್ನು ರಾಯಗಡ ಎಂದು ಮರುನಾಮಕರಣ ಮಾಡಿದನು. ಇನ್ನು ಇಪ್ಪತ್ತೇಳನೇ ಪ್ರಶ್ನೆ, ಅಕ್ಬರ್ನ ಆಡಳಿತ ವ್ಯವಸ್ಥೆಯನ್ನು ವಿವರಿಸಿ ಅಂತ ಕೇಳಿರುವುದು. ಆಡಳಿತಾತ್ಮಕ ಅನುಕೂಲಕ್ಕಾಗಿ ಕೇಂದ್ರ ಸರ್ಕಾರ, ಪ್ರಾಂತೀಯ ಸರ್ಕಾರ ಮತ್ತು ಪರಗಣಗಳಾಗಿ ವಿಂಗಡಿಸಿದನು. ಮನ್ಸಬ್ದಾರಿ ಪದ್ಧತಿಯನ್ನು ಜಾರಿಗೆ ತಂದನು. ಆಡಳಿತದಲ್ಲಿ ಅವನಿಗೆ ಸಹಾಯ ಮಾಡಲು ವಕೀಲ, ದಿವಾನ, ಮೀರ್ ಬಕ್ಷಿ ಮತ್ತು ಮುಖ್ಯ ಸದರ್ ಎಂಬ ನಾಲ್ವರು ಮಂತ್ರಿಗಳಿದ್ದರು. ರಾಜ್ಯವನ್ನು ವಿವಿಧ ಪ್ರಾಂತ್ಯಗಳಾಗಿ ವಿಂಗಡಿಸಿದನು. ಪ್ರತಿ ಜಿಲ್ಲೆಯಲ್ಲಿ ಒಬ್ಬ ಫೌಜ್ದಾರ, ಒಬ್ಬ ಅಮಾಲ್ ಗುಜರ್ ಮತ್ತು ಒಬ್ಬ ಬಟ್ಟಕ್ಕಿ ಇದ್ದರು. ಹೊರಗಣ ಆಡಳಿತವನ್ನು ಶಿಕ್ದಾರ್, ಅಮೀಲ್, ಪೊದ್ದಾರ್ ಮತ್ತು ಕನುಂಗ್ ನಿರ್ವಹಿಸುತ್ತಿದ್ದರು. ಅಕ್ಬರ್ ತನ್ನ ಸೈನ್ಯದಲ್ಲಿ ಅನೇಕ ಶ್ರೇಣಿಗಳನ್ನು ಸ್ಥಾಪಿಸಿದನು. ಮೊಘಲ್ ಸೈನ್ಯದಲ್ಲಿ ಕಾಲಾಳು ಪಡೆ, ಅಶ್ವದಳ, ಆನೆ ಘಟಕಗಳು ಮತ್ತು ಫಿರಂಗಿ ಘಟಕಗಳು ಇದ್ದವು. ದಾಗ್ ಮಹಾಲಿ ಎಂದು ಕರೆಯಲ್ಪಡುವ ಕುದುರೆಗಳನ್ನು ಮುದ್ರೆ ಮಾಡಲು ಪ್ರತ್ಯೇಕ ಇಲಾಖೆ ಇತ್ತು. ಮಧ್ಯಕಾಲೀನ ಯುಗದಲ್ಲಿ ಮೊದಲ ಬಾರಿಗೆ ಅಕ್ಬರ್ ಅತ್ಯಂತ ಪರಿಣಾಮಕಾರಿ ಆಡಳಿತ ವ್ಯವಸ್ಥೆಯನ್ನು ತಂದಿದ್ದನು. ಇನ್ನು ಇಪ್ಪತ್ತೆಂಟನೇ ಪ್ರಶ್ನೆ, ಒಂದನೇ ಮಾಧವರಾವನ ಸಾಧನೆಗಳಾವುವು ಅಂತ ಕೇಳಿರುವಂತ. ಮರಾಠರನ್ನು ದಕ್ಷಿಣ ಮತ್ತು ಉತ್ತರ ಭಾರತದಲ್ಲಿ ಪ್ರಬಲ ಶಕ್ತಿಯಾಗಿ ಸ್ಥಾಪಿಸಿದನು. ಪಾಣಿಪತ್ ಸೋಲಿನ ಲಾಭ ಪಡೆದುಕೊಳ್ಳಲು ನಿಜಾಂ ಪ್ರಯತ್ನಿಸಲು ತೀರ್ಮಾನಿಸಿದಾಗ ಅವನನ್ನು ಅಹಮದ್ ನಗರ್ ಬಳಿ ನಡೆದ ಯುದ್ಧದಲ್ಲಿ ಸೋಲಿಸಿದನು. ಮೈಸೂರಿನ ಹೈದರಾಲಿಯನ್ನು ಸಹ ಸೋಲಿಸಿದನು. ಎರಡನೇ ಸಲ ಮೈಸೂರಿನ ಮೇಲೆ ಯುದ್ಧ ಮಾಡಿ ಶ್ರೀರಂಗಪಟ್ಟಣದ ಮೇಲೆ ವಿಜಯ ಸಾಧಿಸಿ ಶಿವಾಜಿಯ ವಶಪಡಿಸಿಕೊಂಡಿದ್ದ ಪ್ರದೇಶಗಳನ್ನು ಹೈದರಾಲಿಯಿಂದ ಪಡೆದುಕೊಂಡಿದ್ದಲ್ಲದೆ ಅಪಾರ ಯುದ್ಧ ಪರಿಹಾರ ಹಣವನ್ನು ಪಡೆದನು. ಉತ್ತರ ಭಾರತದಲ್ಲಿ ರಜಪೂತ, ಜಾಟ ಮತ್ತು ರೋಹಿಲ್ಲರನ್ನು ಸೋಲಿಸಿದನು. ರಾಜಭ್ರಷ್ಟನಾಗಿ ಅಲೆಯುತ್ತಿದ್ದ ಮೊಘಲ್ ಚಕ್ರವರ್ತಿ ಎರಡನೇ ಶಾ ಆಲಂನನ್ನು ದೆಹಲಿ ಸಿಂಹಾಸನದ ಮೇಲೆ ಕುಳ್ಳಿರಿಸಲು ನೆರವು ನೀಡಿದನು. ಹೀಗೆ ಅಲ್ಪಾವಧಿಯಲ್ಲಿ ಮರಾಠರ ಕೀರ್ತಿಯನ್ನು ಪುನಃ ಸ್ಥಾಪಿಸಿದನು. ಈ ರೀತಿಯಾಗಿ ಈ ಒಂದು ಅಧ್ಯಾಯಕ್ಕೆ ಸಂಬಂಧಿಸಿದಂತೆ ಎಲ್ ಬಿ ಎ ಪ್ರಶ್ನೋತ್ತರಗಳನ್ನ ಇಲ್ಲಿ ನೋಡ್ಕೊಂಡು ಬಂದಿರುವಂತದ್ದಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇತರ ಒಂದು ಅಧ್ಯಾಯಗಳಿಗೆ ಸಂಬಂಧಿಸಿರುವಂತಹ ವಿಡಿಯೋಗಳು ವೀಕ್ಷಿಸುವುದಕ್ಕಾಗಿ ಈ ವಿಡಿಯೋದ ಕೊನೆಯಲ್ಲಿ ಪ್ಲೇ ಲಿಸ್ಟ್ ಇರ್ತದೆ, ಕ್ಲಿಕ್ ಮಾಡಿ ವೀಕ್ಷಣೆ ಮಾಡಿಕೊಳ್ಬಹುದು. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದ.